ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಯ್ ರಾಘು ಹತ್ರ, ನೀವಿಬ್ಬರು ಚೆನ್ನಾಗಿಲ್ಲ ಅಂತ ಯಾರೋ ಹೇಳ್ಕೊಟ್ಬಿಟ್ಟಿದ್ದಾರೆ ಸರ್. ನಾನು ಅವ್ರು ಚೆನ್ನಾಗಿದ್ದಾರೆ ಅಂತ ಹೇಳಿದರು, ನನ್ನ ಮಾತು ನಂಬಲಿಲ್ಲ ಸರ್ ಅವರು. ಹೋಗಲಿ, ನಿಮ್ಮಿಬ್ಬರನ್ನ ಕರ್ಕೊಂಡು ಹೋಗಿ ಅವರಿಗೆ ತೋರಿಸೋಣ ಅಂದರೆ ನೀವಿಬ್ಬರು ಹೇಗಿದ್ದೀರಾ ಅನ್ನೋ ಸತ್ಯ ನನಗೆ ಗೊತ್ತಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ ಸರ್. ಸಂಪತ್ ಸರ್ ಮಾತು ಕಮ್ಮಿ ಆಯಿತು, ಮನೋ ವ್ಯಾಕುಲತೆ ಜಾಸ್ತಿ ಆಯಿತು, BP sugar ತಾರಕಕ್ಕೇರ್ತು, ಸುಸ್ತು ಸಂಕಟ ಫ್ರೆಂಡ್ ಆಯಿತು ಸರ್. ಸರ್ ಏನಪ್ಪ ಮಾಡೋದು ಅಂತ ಸರ್ನ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದೆ ಸರ್, ಆದರೆ ಅಂತಾನೆ ರಾಯ್. ರಾಯ್ ಏನಂದರು ರಾಯ್ ಅಂತಾಳೆ ಝಾನ್ಸಿ. ಮನೋವ್ಯಾಧಿಗೆ ಮದ್ದೇ ಇಲ್ಲ ಅಂದರು ಮೇಡಮ್ ಅಂತಾನೆ ರಾಯ್. ಹೋಗಲಿ, BP sugar ಆದರೂ ಮಾತ್ರೆ ಕೊಟ್ರಾ ಅಂತಾನೆ ರಾಘು. ಮಾತ್ರೆ ಔಷಧಿಯಿಂದ ಏನೂ ಪ್ರಯೋಜನ ಇಲ್ಲ, ಅವರಿಗೆ ಬೇಕಾಗಿರೋ ಸಮಾಧಾನ ಕೊಟ್ಟರೆ ಅದೇ ಔಷಧಿ ಅಂದರು ಸರ್. ಸರ್ ಇನ್ನೂ ಒಂದು ಪ್ಲ್ಯಾನ್ ಮಾಡೋಣ ಅಂದ್ಕೊಂಡೆ, ಸರ್ನ ಇಲ್ಲಿ ಕರ್ಕೊಂಡು ಬಂದು ನೀವಿಬ್ಬರು ತುಂಬ ಅನ್ಯೋನ್ಯವಾಗಿರೋ ಥರ ಆ್ಯಕ್ಟ್ ಮಾಡೋಣ ಅಂತ, ಆದರೆ ನಿಮ್ಮ ಮನೇಲಿ ಅದೆಲ್ಲ ಹೇಗೆ ಸಾಧ್ಯ ಅಂತಾನೆ ರಾಯ್. ಇಲ್ಲ ಇಲ್ಲ ಅದೆಲ್ಲ ಆಗಲ್ಲ ಅಂತಾನೆ ರಾಘು. ಎಲ್ಲರೂ ಇದ್ದಾಗ ಆಗಲ್ಲ ಅಂತ ನನಗೂ ಗೊತ್ತು ಸರ್, ಆಗ್ಲಿಂದ ಮನೇಲಿ ಯಾರೂ ಕಾಣಿಸ್ತಿಲ್ಲ ಸರ್, ಅಂದರೆ ಯಾರೂ ಇಲ್ವಾ ಸರ್ ಅಂತಾನೆ ರಾಯ್. ಇಲ್ಲ ಅಂತಾನೆ ರಾಘು. ಸರ್ 10 ನಿಮಿಷ ಇಬ್ಬರು ಗಂಡ ಹೆಂಡತಿ ಅನ್ಯೋನ್ಯವಾಗಿರೋ ಥರ ಆ್ಯಕ್ಟಿಂಗ್ ಮಾಡ್ತೀರಾ, ಅದನ್ನು ನಾನು ಕದ್ದು ಮುಚ್ಚಿ ವೀಡಿಯೋ ಮಾಡ್ದಂಗೆ ಮಾಡಿ ಸಂಪತ್ ಸರ್ಗೆ ತಗೊಂಡೋಗಿ ಕೊಟ್ಟು ತೋರಿಸ್ತೀನಿ ಅಂತಾನೆ ರಾಯ್. ಓಕೆ ರಾಯ್ ಅಂತಾಳೆ ಝಾನ್ಸಿ. ಏನು ಓಕೆ, ನನ್ನ ಕೈನಲ್ಲಿ ಅದೆಲ್ಲ ಆಗಲ್ಲ ಅಂತಾನೆ Raghu. Sir just 10 minutes acting, ಅದು ತಾತನ ಆರೋಗ್ಯಕ್ಕೋಸ್ಕರ ಅಷ್ಟೇ. ಆ ವಿಡಿಯೋನ ಸಂಪತ್ ಸರ್ ಮುಂದೆ ಇಟ್ಟು ಸರ್ ನಿಮಗೆ ಯಾರೋ ಸುಳ್ಳು ಹೇಳಿದ್ದಾರೆ, ರಾಘು ಸರ್ ಮತ್ತು ಝಾನ್ಸಿ ಮೇಡಮ್ ಎಷ್ಟು ಖುಷಿಯಾಗಿದ್ದಾರೆ ನೋಡಿ ಅಂತ ವಿಡಿಯೋನ ತೋರಿಸ್ತೀನಿ. ಆ ವಿಡಿಯೋ ನೋಡಿ ಆದಮೇಲೆ ಸರ್ ಇನ್ನಾದರೂ ನೀವು ಖುಷಿ ಖುಷಿಯಿಂದ ಇರಿ, ಚಿಂತೆ ಮಾಡಬೇಡಿ ಅಂತ ಹೇಳ್ತೀನಿ ಅಂತಾನೆ ರಾಯ್. ಇಲ್ಲ ರಾಯ್ ಅಂತಾನೆ ರಾಘು. 10 ನಿಮಿಷ ಸರ್, ಬೇರೆ ಯಾರಿಗೂ ತೋರಿಸಲ್ಲ ಸರ್, ಹೇಗಿದ್ರೂ ನಿಮಗೆ ನಾಟಕ ಮಾಡಿ ಅಭ್ಯಾಸ ಇದೆಯಲ್ಲ ಸರ್ ಅಂತಾನೆ ರಾಯ್. ಇದೆಲ್ಲ ನನ್ನಿಂದ ಆಗಲ್ಲ ಅಂತಾನೆ ರಾಘು. ಇದೇನಾ ಸರ್ ನೀವು ತಾತಂಗೆ ಕೊಡೋ ಬೆಲೆ? ಮನೆ ಬಿಟ್ಟು ಬರುವಾಗ ರಾಯ್ ತಾತನ ಚೆನ್ನಾಗಿ ನೋಡ್ಕೊ ಅಂತ ಹೇಳಿದ್ದು ಸುಳ್ಳ ಸರ್, ಸುಳ್ಳ ಅಂತ ಅಳೋ ಥರ ನಾಟಕ ಮಾಡ್ತಾನೆ ರಾಯ್. ಸರಿ ಸರ್ ಹೋಗುತ್ತೀನಿ ಸರ್, ಆದರೆ ಒಂದು ನೆನ್ಪಿಡಿ ಸರ್, ಇದೇ ನೋವಲ್ಲಿ ಸಂಪತ್ ಸರ್ಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆ ಪಾಪ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಸರ್. ತಗೊಳ್ಳಿ ಫೋನು, ಸಂಪತ್ ಸರ್ಗೆ ಫೋನ್ ಮಾಡಿ ಹೇಳಿ ನಾನು ಝಾನ್ಸಿಗೂ ಏನು ಚೆನ್ನಾಗಿಲ್ಲ, ನೀವು ಸತ್ರು ಪರವಾಗಿಲ್ಲ ಅಂತ ಹೇಳಿ ಸರ್, ತಗೊಳ್ಳಿ ಫೋನ್ ಮಾಡಿ ಅಂತಾನೆ ರಾಯ್. ರಾಯ್ ಪ್ಲೀಸ್ ಬಿಡ್ತು ಅನ್ನು ರಾಯ್, ಹಾಗೆಲ್ಲ ಮಾತಾಡಬೇಡ ಅಂತಾಳೆ ಝಾನ್ಸಿ. ಮೇಡಮ್ ನಿಮ್ಮ ತಾತನ ಪ್ರಾಣ ಹೋಯಿತು ಅಂದ್ಕೊಳ್ಳಿ ಅಂತಾನೆ ರಾಯ್. ರಾಯ್ ಅವರಿಗೇನು ಆಗಬಾರ್ದು ರಾಯ್, ಇವಾಗ ಏನು ಮಾಡಬೇಕು ಹೇಳು ಅಂತಾನೆ ರಾಘು. ನೀವಿಬ್ಬರು ಗಂಡ ಹೆಂಡತಿ ಅನ್ಯೋನ್ಯವಾಗಿರೋ ಥರ ಆ್ಯಕ್ಟ್ ಮಾಡಿ, ಮಾತಲ್ಲಿ ಪ್ರೀತಿ ತುಂಬಿರಲಿ ಅಂತಾನೆ ರಾಯ್. 5 ನಿಮಿಷ ಮಾತ್ರ ಅಂತಾನೆ ರಾಘು. ಆಯಿತು, ನಾನು ಹೊರಗಡೆ ಹೋಗಿ ಕ್ಯಾಮರಾ ಆನ್ ಮಾಡಿ ಆ್ಯಕ್ಷನ್ ಅಂತೀನಿ, ಆವಾಗ ಶುರು ಹಚ್ಕೊಳ್ಳಿ ಅಂತಾನೆ ರಾಯ್. ನಂತರ ರಾಯ್ ಕ್ಯಾಮರಾನ ಆನ್ ಮಾಡಿ ಮೇಡಮ್ ಆ್ಯಕ್ಷನ್ ಅಂತಾನೆ. ಆಗ ರಾಘು ಚಿನ್ನ ಝಾನ್ಸಿ ಬಂಗಾರ ಎಲ್ಲಿದ್ಯಾ ಅಂತಾನೆ. ಇಲ್ಲೇ ಇದ್ದೀನಿ, ತಲೆ ಒರೆಸ್ಕೋತಿದ್ದೆ ಅಂತ ಝಾನ್ಸಿ ತಲೆ ಒರೆಸ್ಕೋತಾ ಬರ್ತಾಳೆ. ನನಗೆ ಹೇಳಿದರೆ ನಾನೇ ಒರೆಸ್ಕೊಡ್ತಿದ್ನಲ್ಲ, ಆಚೆ ಬೇರೆ ಥಂಡಿ ಇದೆ, ಡ್ರೈ ಆಗೋ ಥರ ಒರೆಸ್ಕೊಳ್ಳಲ್ಲ ಅಂದರೆ ಕೋಲ್ಡ್ ಆಗಲ್ವಾ ಅಂತಾನೆ ರಾಘು. ನಾನು ನಿನ್ನ ಅರ್ಧಾಂಗಿ ಅಂದಮೇಲೆ ನನಗೆ ಕೋಲ್ಡ್ ಆದರೆ ನಿನಗಾಗಲ್ವಾ ಅಂತ ಝಾನ್ಸಿ ಹೇಳ್ತಾಳೆ. ಸೋ ಅಂತಾನೆ ರಾಘು. ಸೋ ಅಂತ ಝಾನ್ಸಿ ತಲೆ ಕೂದಲನ್ನು ಅವನ ಕಡೆ ಬೀಳಿಸ್ತಾಳೆ. ಸುಮ್ಮನಿರು ಝಾನ್ಸಿ ಅಂತ ರಾಘು ಅವಳ ಜೊತೆ ಆಚೆ ಈಚೆ ಹೋಗ್ತಾನೆ. ಆಗ ಅಲ್ಲಿಗೆ ಅನಿತಾ ಬರ್ತಾಳೆ. ನಿಂತ್ಕೊ ಅಂತ ಝಾನ್ಸಿ ರಾಘುನ ತಪ್ಕೋತಾಳೆ. ಬೇಡ ಝಾನ್ಸಿ ಅಂತಾನೆ ರಾಘು. ನೀನು ಬೇಡ ಅಂದರೂ ನಾನು ಬಿಟ್ಬಿಡ್ತೀನ, ನೀ ನನಗೆ ಸಿಕ್ಕಿರೋ ಏಳೇಳು ಜನ್ಮದ ಗಂಡ ಅಂತಾಳೆ ಝಾನ್ಸಿ. ಹೋ, ಮನೇಲಿ ಯಾರೂ ಇಲ್ಲ ಅಂತ ಈ ಸಲ್ಗೆನಾ ಅಂತಾನೆ ರಾಘು. ಗಂಡ ಹೆಂಡತಿ ಮಧ್ಯೆ ಪ್ರೀತಿ ಹೆಚ್ಚೋ ಟ್ಯಾಬ್ಲೆಟ್ಗೆ ಕನ್ನಡದಲ್ಲಿ ಏನೋ ಹೇಳ್ತಾರಲ್ಲ ಅಂತಾಳೆ ಝಾನ್ಸಿ. ಮಾತ್ರೆ, ಗುಳಿಗೆ ಅಂತಾನೆ ರಾಘು. ಹಾಂ, ಗುಳಿಗೆ, ಆನಂದದ ಗುಳಿಗೆ ಈ ಗಳಿಗೆ. ರೈಮಿಂಗ್ ಕರೆಕ್ಟಾಗಿದೆಯಲ್ಲ ಅಂತಾಳೆ ಝಾನ್ಸಿ. ರೈಮಿಂಗ್ ಏನೋ ಕರೆಕ್ಟಾಗಿದೆ, ಆದರೆ ಟೈಮಿಂಗ್ ಸರಿ ಇಲ್ಲ ಅಂತಾನೆ ರಾಘು. ಯಾಕೆ ಯಜಮಾನ್ರೆ ಅಂತ ಝಾನ್ಸಿ ಹೇಳುವಾಗ ಅನಿತಾ ಮನೆ ಒಳಗಡೆ ಬರ್ತಾಳೆ. ಅವರಿಬ್ಬರನ್ನ ನೋಡ್ತಾ ಅಲ್ಲೇ ನಿಲ್ತಾಳೆ. ಯಾಕಂದರೆ ಇವಾಗ ಟಿಫಿನ್ ತಿನ್ನೋ ಟೈಮ್, ತಿನ್ನೋಣವಾ ಅಂತಾನೆ ರಾಘು. ಅಲ್ಲಿ ತನಕ ನಾನು ನಡೆಯಲ್ಲಪ್ಪ ಅಂತಾಳೆ ಝಾನ್ಸಿ. ಡೈನಿಂಗ್ ಟೇಬಲ್ ಇಲ್ಲೇ ಇರೋದು, ಇಲ್ಲಿಂದ ಇಲ್ಲಿಗೆ ನಡೆಯೋಕ್ಕಾಗಲ್ವಾ ಯಾಕೆ ಚಿನ್ನ ಅಂತಾನೆ ರಾಘು. ನೀ ನನ್ನ ಕೂಸು ಮರಿ ಮಾಡ್ಕೊಂಡು ಕರ್ಕೊಂಡು ಹೋಗಬೇಕು ಅಂತಾಳೆ ಝಾನ್ಸಿ. ಕೂಸು ಮರಿನ ಬಾ, ಇಲ್ಲೇ ಇದೆ ಡೈನಿಂಗ್ ಟೇಬಲ್ ಅಂತಾನೆ. ನಾನು ಬರಲ್ಲ ಅಂತಾಳೆ ಝಾನ್ಸಿ. ಸರಿ, ಕೂಸು ಮರಿ ತಾನೇ, ಬನ್ನಿ ಹುಷಾರು ಅಂತ ಝಾನ್ಸಿನ ಕೂರಿಸಿ ತಿಂಡಿ ತರ್ತೀನಿ ಅಂತಾನೆ ರಾಘು. ಒಂದು ನಿಮಿಷ ತಲೆ ಒರೆಸಿ ಕ್ಲಿಪ್ ಹಾಕಲ್ವಾ ಅಂತಾಳೆ ಝಾನ್ಸಿ. ಆಗ ರಾಘು ತಲೆ ಒರೆಸಿ ಕ್ಲಿಪ್ ಹಾಕಿ ತಿಂಡಿ ತಗೊಂಡು ಬರ್ತೀನಿ ಅಂತ ತಿಂಡಿ ತಂದು ತಿನ್ನು ಬಂಗಾರ ಅಂತಾನೆ. ನಾನು ತಿನ್ನಲ್ಲ ಅಂತಾಳೆ ಝಾನ್ಸಿ. ಯಾಕೆ ಚಿನ್ನ, ಹಸಿವಿಲ್ವಾ ಅಂತಾನೆ ರಾಘು. ತಿಂಡಿ ಬೇಕಿದ್ರೆ ಆಮೇಲೆ ತಿನ್ಬೋದು, ಈಗ ಮನೇಲಿ ಯಾರೂ ಇಲ್ಲ, ನಾವಿಬ್ಬರು ರೊಮ್ಯಾಂಟಿಕ್ ಆಗಿರ್ಬೋದು ಅಂತಾಳೆ ಝಾನ್ಸಿ. ಝಾನ್ಸಿ ಪುಟ್ಟ, ಮೊದಲು ತಿಂಡಿ ತಿನ್ನಬೇಕು, ಮಿಕ್ಕಿದ್ದೆಲ್ಲ ಆಮೇಲೆ, ಕೂತ್ಕೋ ಅಂತಾನೆ ರಾಘು. ನೀನು ತಿನ್ನಿಸಿದ್ರೆ ಮಾತ್ರ ತಿನ್ನೋದು ಅಂತಾಳೆ ಝಾನ್ಸಿ. ನೀನೇನು ಮಗುನಾ ಅಂತಾನೆ ರಾಘು. ಹೌದು ಅಂತಾಳೆ ಝಾನ್ಸಿ. ತಿನ್ನು, ಹಾ ಹಾ ಅನ್ನು ಅಂತಾನೆ ರಾಘು. ಮಗು ಅಷ್ಟು ಈಸಿಯಾಗಿ ತಿನ್ನುತ್ತಾ ಅಂತ ಆಚೆ ಹೋಗ್ತಾಳೆ ಝಾನ್ಸಿ. ಒಂದು ತುತ್ತು ಪ್ಲೀಸ್ ಪ್ಲೀಸ್ ಅಂತಾನೆ ರಾಘು. ಆಗ ರಾಯ್ ಅನಿತಾನ ನೋಡಿ, ಓ ಮೈ ಗಾಡ್, ಇವಳು ಯಾವಾಗ ಎಂಟ್ರಿ ಕೊಟ್ಲು, ಇದೇನಾದರೂ ಮಹಾಯುದ್ಧಕ್ಕೆ ಮುನ್ನುಡಿ ಬರೆಯುತ್ತಾ ದೇವರೇ ಅಂತಾನೆ. ಪ್ಲೀಸ್, ಆ ಗುಡ್ ಗರ್ಲ್ ಅಲ್ವಾ ಅಂತ ಝಾನ್ಸಿ ಬಾಯಿಗೆ ಹಾಕ್ತಾನೆ ರಾಘು. ಹಾಗೆ ಒಂದೊಂದೇ ತುತ್ತನ್ನು ತಿನ್ನಿಸ್ತಾನೆ. ಅನಿತಾ ಸಿಟ್ಟಿಂದ ಅವರಿಬ್ಬರನ್ನ ನೋಡ್ತಾಳೆ. ರಾಘು ಝಾನ್ಸಿಗೆ ನೀರನ್ನು ಕುಡಿಸ್ತಾನೆ. ರಾಘು, ಯಾಕೆ ನನ್ನನ್ನು ಇಷ್ಟೊಂದು ಪ್ರೀತಿ ಮಾಡ್ತೀಯಾ ಅಂತಾಳೆ ಝಾನ್ಸಿ. ಹೆಣ್ಣು ಗಂಡಂಗೋಸ್ಕರ ತನ್ನ ತವರನ್ನು ತ್ಯಾಗ ಮಾಡಿ ಬರ್ತಾಳೆ. ಗಂಡನಾದವನು ಇಷ್ಟು ಪ್ರೀತಿ ಮಾಡಲಿಲ್ಲ ಅಂದರೆ ಹೇಗೆ? ಆ ಪ್ರೀತಿಗೆ ಅವಮಾನ ಅಂತಾನೆ ರಾಘು. ನೀನು ಪಡೆಯೋದಕ್ಕೆ ತುಂಬ ಪುಣ್ಯ ಮಾಡಿದ್ದೀನಿ ರಾಘು ಅಂತಾಳೆ ಝಾನ್ಸಿ. ಅಲ್ಲ, ನಿನ್ನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ರಾಘು ಝಾನ್ಸಿಗೆ ತಿಂಡಿನ ತಿನ್ನಿಸಿ ನೀರನ್ನು ಕುಡಿಸಿ, ಲಾಸ್ಟ್ ತುತ್ತು ಆ ಮಾಡು, ದೃಷ್ಟಿ ತೆಗಿತೀನಿ, ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತೀನಿ ಅಂತ ರಾಘು ಹೋಗ್ತಾನೆ. ಈಚೆ ಮನೆಯವರೆಲ್ಲ ದೇವಸ್ಥಾನದಿಂದ ವಾಪಸ್ ಬರ್ತಾ ಇರ್ತಾರೆ. ರಾಘು ಯಾಕೆ ಬಂದಿಲ್ಲ ಅಂತಾರೆ ಅಜ್ಜಿ. ಏನೋ ಕೆಲಸ ಹೇಳಿದ್ದೆ ಅತ್ತೆ, ಇಷ್ಟೊತ್ತಿಗಾಗಲೇ ಮನೆಗೆ ಬಂದಿರ್ತಾನೆ ಅಂತಾಳೆ ಮಂಜುಳಾ. ಅವಳು ಒಬ್ಬಳೇ ಮನೇಲಿ ಇರುವಾಗ ಅವರಿಬ್ಬರನ್ನ ಬಿಡಬೇಡಿ ಅಂತ ಹೇಳಿದ್ದೆ ಅಲ್ವಾ, ಇದೇನ ಅವರಿಬ್ಬರನ್ನ ದೂರ ಮಾಡೋ ರೀತಿ ಅಂತಾರೆ ಅಜ್ಜಿ. ಇದ್ದರೆ ಏನಾಗುತ್ತೆ ಅಜ್ಜಿ ಅಂತಾಳೆ ಸಂಗೀತ. ಹತ್ತಿನ ಬೆಂಕಿ ಕಿಡಿ ಹತ್ರ ಇಟ್ಟರೆ ಏನಾಗುತ್ತೆ, ಅವಳು ಸಾಮಾನ್ಯದವಳಲ್ಲ ಅಂತಾರೆ ಅಜ್ಜಿ. ಅವಳು ಏನೇ ಮಾಡಿದರೂ ರಾಘು ಮನಸ್ಸು ಅವಳ ಕಡೆ ವಾಲೋದಕ್ಕೆ ಸಾಧ್ಯನೇ ಇಲ್ಲ ಅತ್ತೆ ಅಂತಾರೆ ಮಂಜುಳಾ. ಸಾಕು ನಿಲ್ಸೆ, ಹೆಣ್ಣಿನ ವಯ್ಯಾರಕ್ಕೆ ಅಂದ ಚಂದಕ್ಕೆ ಸೋಲ್ದೇ ಇರೋ ಗಂಡಸೇ ಇಲ್ಲ. ಮೊದಲು ಅವಳು ಎಂಥ ನಾಟಕಗಾರ್ತಿ ಅನ್ನೋದು ನಿಮಗೆಲ್ಲ ಗೊತ್ತು ತಾನೆ, ಎಲ್ಲಿ ಅವನ ಮನಸ್ಸು ಹಾಳು ಮಾಡಿಬಿಡ್ತಾಳೋ ಅಂತ ಅಜ್ಜಿ ಬೈತಾ ಬರ್ತಾರೆ.
ಈಚೆ ಝಾನ್ಸಿ, ಯಜಮಾನ್ರೆ, ಈ ಜನ್ಮಕ್ಕೆ ಮಾತ್ರ ನೀವು ನನ್ನ ಗಂಡನ ಅಂತಾಳೆ. ಹಾಗಂತ ಯಾರು ಹೇಳಿದ್ದು? ಮುಂದಿನ ಎಲ್ಲ ಜನ್ಮದಲ್ಲೂ ನೀವೇ ನನ್ನ ಹೆಂಡತಿ, ನಾನೇ ನಿಮ್ಮ ಗಂಡ ಅಂತಾನೆ ರಾಘು. ರಾಘು ಹೊರಗಡೆ ಕರ್ಕೊಂಡು ಹೋಗಲ್ವಾ ಅಂತಾಳೆ ಝಾನ್ಸಿ. ಹೊರಗಡೆ ಹೋಗೋ ಪ್ರೋಗ್ರಾಮ್ ಬೆಳಿಗ್ಗೆನೆ ಡಿಸೈಡ್ ಆಗಿದೆಯಲ್ಲ ಚಿನ್ನ, ಇವತ್ತು ಟೂ ವೀಲರಲ್ಲಿ ಲಾಂಗ್ ಟೂರ್ ಹೋಗೋಣ, ಬರ್ತಾ ನಿನಗೆ ಇಷ್ಟ ಆಗಿರೋ ಪಾನಿಪುರಿ ತಿನ್ಕೊಂಡು ಬರೋಣ ಅಂತಾನೆ ರಾಘು. ಆದರೆ ಪಾನಿಪುರಿನೂ ನೀನೇ ತಿನ್ನಿಸ್ಬೇಕು ಅಂತಾಳೆ ಝಾನ್ಸಿ. ಹೊರಡೋಣವಾ ಅಂತಾನೆ ರಾಘು. ಇದೇ ಬಟ್ಟೆಲಿ ಬರ್ತೀಯಾ? ಬೇಡ, ನಾನು ಕೊಟ್ಟಿರೋ ಬಟ್ಟೆ ಹಾಕ್ಕೊಂಡು ಬಾ ಅಂತಾಳೆ ಝಾನ್ಸಿ. ನಿನ್ನಿಷ್ಟನೇ ನನ್ನಿಷ್ಟ, 2 ಮಿನಿಟ್ಸ್ ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ರಾಘು ಒಳಗಡೆ ಹೋಗ್ತಾನೆ. ಆಗ ಝಾನ್ಸಿ ಅನಿತಾನ ನೋಡಿ ಹಾಯ್ ಅನಿತಾ ಅಂತಾಳೆ. ಮನೇಲಿ ಯಾರೂ ಇಲ್ವಾ ಅಂತಾಳೆ ಅನಿತಾ. ಇಲ್ಲದೆ ಇರೋದಕ್ಕೆ ಅಲ್ವಾ ನಾನು ನನ್ನ ಗಂಡ ಪ್ರೈವೇಟ್ ಆಗಿದ್ದಿದ್ದು, ನೀನು ನೋಡಿಬಿಟ್ಯಾ? ನೀನು ಬಂದಿದ್ದು ನೋಡಲಿಲ್ಲ, ಸಾರಿ, ನಾವಿಬ್ಬರು ರೊಮ್ಯಾಂಟಿಕ್ ಮೂಡಲ್ಲಿದ್ವಿ ಅನಿಸುತ್ತೆ, ಸಾರಿ ಅಂತ ಮನೆಗೆ ಬಂದ ಅತಿಥಿನ ಒಳಗಡೆ ಕರೀದೆ ಹಾಗೆ ನಿಲ್ಲಿಸಿದ್ದೀನಲ್ಲ, ಬಾ ಒಳಗೆ ಅಂತಾಳೆ ಝಾನ್ಸಿ. ಅತಿಥಿ ಸತ್ಕಾರದ ಅವಶ್ಯಕತೆ ನನಗಿಲ್ಲ ಅಂತ ಅನಿತಾ ಹೊರಗಡೆ ಬರುವಾಗ ಮನೆಯವರೆಲ್ಲ ಎದುರಿಗೆ ಬರ್ತಾರೆ. ಅನಿತಾ, ನೀನು ಯಾವಾಗ ಬಂದೆ ಅಂತಾಳೆ ಪಲ್ಲವಿ. ಕೇಳ್ತಾ ಇರೋದು ಯಾವಾಗ ಬಂದೆ ಅಂತನೋ ಅಥವಾ ಯಾಕೆ ಬಂದೆ ಅಂತನೋ ಅಂತಾಳೆ ಅನಿತಾ. ಯಾಕಮ್ಮ ಹಾಗೆ ಮಾತಾಡ್ತಿದ್ಯಾ ಅಂತಾರೆ ಮಂಜುಳಾ. ಪಲ್ಲವಿ, ಯಾಕೆ ಸುಳ್ಳು ಹೇಳ್ತಿದ್ಯಾ? ಝಾನ್ಸಿ ಮನೆ ಬಿಟ್ಟು ಹೋಗಿದ್ಲು ಅಂತ ಅಂತಾಳೆ ಅನಿತಾ. ಅಣ್ಣ ಇವತ್ತು ಅವಳನ್ನು ಮನೆಯಿಂದ ಆಚೆ ಹಾಕಿದ್ದ, ಅವಳೇ ಡ್ರಾಮಾ ಮಾಡಿಕೊಂಡು ವಾಪಸ್ ಬಂದಿದ್ದಾಳೆ. ನಾನು ನನ್ನ ಅಣ್ಣ ಕೊಡೋ ಟಾರ್ಚರ್ಗೆ 5 ದಿನದಲ್ಲಿ ವಾಪಸ್ ಹೋಗ್ತಾಳೆ ಅಂತಾಳೆ ಪಲ್ಲವಿ. ಟಾರ್ಚರಾ? ಯಾರು ಯಾರಿಗೆ? ನೀವುಗಳು ಅವಳಿಗೆ ನಿಮ್ಮ ಡ್ರಾಮಾ ಸಾಕು ಮಾಡ್ತೀರಾ? ಅವಳು ಎಲ್ಲಿಗೆ ಓಡಿ ಹೋಗೋಲ್ಲ, ಪರ್ಮನೆಂಟಾಗಿ ಇಲ್ಲೇ ಇರ್ತಾಳೆ ಅಂತಾಳೆ ಅನಿತಾ. ಅವಳು ಇಲ್ಲೇ ಇರ್ತಾಳೆ ಅಂತ ನಿನಗೆ ಹೇಗಮ್ಮ ಗೊತ್ತಾಯಿತು ಅಂತಾರೆ ಮಂಜುಳಾ. ಒಳಗೆ ಹೋಗಿ ನೋಡಿ, ಗಂಡ ಹೆಂಡತಿ ಇಬ್ಬರು ಪ್ರೇಮ ಲೋಕದಲ್ಲಿ ತೇಲಾಡ್ತಿದ್ದಾರೆ, ನೀವು ನೋಡಿದರೆ ಏನೇನೋ ಕತೆ ಹೇಳ್ತಿದ್ದೀರಾ ಅಂತಾಳೆ ಅನಿತಾ. ನಿಲ್ಸಮ್ಮ, ರಾಘು ಅವನ ಜೊತೆ ಹಾಗೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ ಗಣಪ. ನಾನು ಹೇಳ್ತಿರೋದು ಸುಳ್ಳು ಅನ್ನೋದಾದರೆ ಹೋಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಿನ್ನ ಅಣ್ಣ ಅವರಿಗೆ ಮುದ್ದು ಮಾಡೋದೇನು, ಊಟ ಮಾಡಿಸೋದೇನು, ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿಯಾಗಿರಬೇಕು ಅಂತ ಹೇಳೋದೇನು, ಇದನ್ನೆಲ್ಲ ನಾನು ಕಣ್ಣಾರೆ ನೋಡಿದ್ದೀನಿ, ಕಿವಿಯಾರೆ ಕೇಳ್ಕೊಂಡು ಬಂದಿದ್ದೀನಿ ಅಂತಾಳೆ ಅನಿತಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.